ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನು ಪ್ರೀತಿಸಿ, ದೇವರ ವಾಕ್ಯಗಳನ್ನು ಪ್ರೀತಿಸಿ, ಅನುದಿನವೂ ವಾಕ್ಯದ ಶಕ್ತಿಯನ್ನು ಹೊಂದಿಕೊಂಡು ಈ ಲೋಕವನ್ನು ಎದುರಿಸುತ್ತಾ ಧೈರ್ಯ ಸಮಾಧಾನವನ್ನು ಹೊಂದಿಕೊಳ್ಳುತ್ತಿದ್ದೀರಲ್ವ? ಕರ್ತನಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಧನ್ಯವಾದ. ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರೀತಿಯ ದೇವಜನವೇ, ಕತ್ತಲಾಯಿತು ಎಂದು ಹೇಳಿ ಯಾರೂ ಕಣ್ಣೀರಿಡುವುದಿಲ್ಲ, ಬೆಳಕಾಯಿತು ಎಂದು ಕುಣಿದಾಡುವುದೂ ಇಲ್ಲ. ಯಾಕೆ ಗೊತ್ತಾ? ಇದು ಪ್ರತಿದಿನ ನಡೆಯುವಂಥ ಪ್ರಕ್ರಿಯೆ. ತಿಂಗಳಿಗೊಂದು ಸಾರಿ ಅಮಾವಾಸ್ಯೆ ಬರುತ್ತದೆ, ಹಾಗೆಯೇ ಹುಣ್ಣಿಮೆ ಬರುತ್ತದೆ. ಅದಕ್ಕೂ ಕೂಡ ಯಾರು ಕೂಡ ಕುಣಿದಾಡುವುದು, ಕಣ್ಣೀರಿಡುವುದು ಮಾಡುವುದಿಲ್ಲ. ಯಾಕೆ ಗೊತ್ತಾ? ಅದು ಸೃಷ್ಟಿಯಲ್ಲಿ ನಡೆಯುವಂಥ ಒಂದು ಪ್ರಕ್ರಿಯೆ. ನಮ್ಮ ಜೀವಿತದಲ್ಲಿಯೂ ಕೂಡ ಹಾಗೆಯೇ ಕಷ್ಟಗಳು, ಕಣ್ಣೀರು, ಸಂತೋಷ, ಸುಖ ದುಃಖಗಳು ಎಂಬುವು ಜೀವನದ ಭಾಗ. ಹೇಗೆ ಕತ್ತಲಾಯಿತು ಎಂದು ಕಣ್ಣೀರಿಟ್ಟು ಪ್ರಾಣ ತೆಗೆದುಕೊಳ್ಳುವುದಿಲ್ಲವೋ, ಕಷ್ಟಗಳು ಬಂದಾಗ ಕೂಡ ಹಾಗೆಯೇ ನಾವು ಹೆದರಬಾರದು. ಯಾಕೆಂದರೆ ದೇವರು ಹೇಳುತ್ತಾನೆ, ನಿನ್ನ ಪರಿಸ್ಥಿತಿಗಳನ್ನು ಬದಲಾಯಿಸುತ್ತಾನೆ. ಆಮೇನ್. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ 20ನೇ ವಚನ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ಅಳುತ್ತಾ ಗೋಳಾಡುತ್ತಾ ಇರುವಿರಿ, ಆದರೆ ಲೋಕವು ಸಂತೋಷಿಸುವುದು. ನಿಮಗೆ ದುಃಖವಾಗುವುದು, ಆದರೆ ನಿಮ್ಮ ದುಃಖವು ಹೋಗಿ ಆನಂದ ಬರುವುದು ಎಂದು ಹೇಳುತ್ತಾ ಇದೆ.